Good morning, welcome back to my YouTube channel. ನಾವೆಲ್ಲ ಇವತ್ತು ಬೆಳಗ್ಗೆ ಬೆಳಗ್ಗೆ ಎದ್ದು, ನಾನು ಐದುವರೆಗೆ ಎದ್ದು, ನಮ್ಮ ಬಾವ ಪಾಪ ನೀರು ಕಾಯಿಸುತ್ತೆ, ಎದ್ದು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ರೆಡಿಯಾಗಿ ತಿಂಡಿನೂ ಆಯಿತು. ಇವಾಗ ಎಂಟುವರೆಗೆ ಬಸ್ ಬರೋದು. ಇವ್ರು ಮೇಡಮ್ನವ್ರು ಇನ್ನೂ ರೆಡಿ ಆಗ್ತಿದ್ದಾರೆ. ನಮ್ಮ ದೊಡ್ಡ ಸಿಸ್ಟರು ತಿಂಡಿ ತಿಂತವಳೆ. ನನ್ನ ಮಗಳು ತಿಂಡಿ ತಿನ್ನಿಸಿಲ್ಲ, ವಾಮಿಟ್ ಮಾಡ್ಕೊಬಿಡ್ತಾಳೆ ಅಂದ್ಬಿಟ್ಟು ಬಾಕ್ಸ್ ಹಾಕೊಂಡು ಹೋಗಿ ತಿನ್ನಿಸ್ಬೇಕು ಅಲ್ಲ ಮುದಮ್ಮ? Yes yes.
Good
Good morning ಅನ್ನು. Good morning, good morning all ಅನ್ನು.
good morning, good morning ಅಂದ್ಬಿಡು.
ಹಾಂ, ಗುಡ್ ಮಾರ್ನಿಂಗ್ ಆಲ್.
ತೀರ್ಕಂದ್ರ
ಇಲ್ಲಿ ನೋಡವ್ವ, ಇಲ್ಲಿ ನೋಡುವ, ಸರಿ ಐತೆ ಏನೂ ಇಲ್ಲ. ಲತಾ ಕ್ಯಾಮ್ರಾ ನೋಡಿದ್ರೆ ಹೆಂಗೆ ಹೆಂಗೆ ತಿರ್ಕೊಳ್ಳೋದು ಅಂತ ಕೇಳ್ತಾಳೆ.
ಇಲ್ಲಿ ಕ್ಯಾಮ್ರಾ.
ನಾವಿಬ್ರು ರೆಡಿ ಆಗಿದ್ದೀವಿ ಈಗ ಅಲ್ಲ ಬಂಗಾರ?
ಇವರಾಗಿ ಆಗಿಲ್ಲ.
ನಾವೆಲ್ಲಿಗೆ ಹೋಗ್ತೀವಿ ಅಂತ ಹೇಳ್ಬಿಡು.
ನಾವೆಲ್ಲಿಗೋದ ನಾವೆಲ್ಲಿಗೋದ ಮುದಮ್ಮ?
ಜಾತಿಕ.
ಜಾಟ್ರಕಾಯ ಜಾಟ್ರಕಾಯ. ನನ್ನ ಬಂಗಾರಿಗೆ ತಿಂಡಿ ತಿನ್ಸಿಲ್ಲ ಪಾಪ, ಹೊಟ್ಟೆ ಸಿತ್ತ ಅನ್ಬೋದು. ಹೊಟ್ಟೆ ಸಿತ್ತ ಬಾಕ್ಸ್ ಹೆಂಗೆ ಅನ್ಕೊಂಡಿದ್ದು ಮಾಮಿ? ಮಾಮಿ ಹೆಂಗೆ ಅನ್ಕೊಂಡಿದ್ದು ಕಂದ? ಇಲ್ಲೋಡೆ, ಹೆಂಗೆ ಅನ್ಕೊಂಡಿದ್ದು ಮಾಮಿ?
ನಾನು ಕೈಗದ
ಹಂಗೆ ಅನ್ಕೊಂಡಿದ್ದ.
ಅವ್ರಿಗೆ ರಜಾನಗಳ ತಿನ್ಬ
ತಪ್ಪಿ ಹೇಳ್ಬಿಡು.
ಬರಜ ಬರಜ, ಈ ಕಡೆ ತಿರ್ಗೋ. Good morning.
ಶುಕ್ರ ಕೊಟ್ಟರಾ?
ನಾವೆಲ್ಲ ರೆಡಿಯಾಗಿದ್ದೀವಿ. ಇವರೆಲ್ಲ ಇವರಿಬ್ರು ಸ್ಕೂಲ್ಗೆ ಹೋಗೋರು, ನಾವು ನಾವೆಲ್ಲ ಸುತ್ತೂರ್ಗೆ ಹೋಗೋರು. ಈ ಮೇಡಮ್ ಇನ್ನೂ ತಲೆ ಬಚ್ಕೋತವ್ರೆ. Hi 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 hi. ಇವಾಗ ready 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 ನಾವು ರೆಡಿ ರೆಡಿ ರೆಡಿಯಾಗಿ ಹೋಗೋದು ಈಗ ಅಲ್ಲ ಮಗನು? ಅಲ್ಲಿ ಒಬ್ರು ಮೇಡಮ್ ಪೂಜೆ ಮಾಡ್ತಾವ್ರ, ಆಶಾ ಮೇಡಮ್ ಪೂಜೆ ಮಾಡ್ತಾವ್ರೆ.
ಅವ್ರು ಹೊರ್ಟೋದ್ರು.
ಇಲ್ಲ.
ಇಲ್ಲಿ ದೇವ್ರ ಮನೆ ಒಳಗಡೆ ಪೂಜೆ ಮಾಡ್ತಾರೆ. ಮಾಮಿ ಕೈ ಮುಗಿದ್ಬಿಡ್ಬ, ಮತ್ತ ಕೈ ಮುಗಿದ್ಬಿಡ್ಬೇಕು.
ಅವ್ರು ಹೇರ್ ತೋರಿಸಿ.
ಹಿಂಗೆ ಹಿಂಗೆ ಶೇಕ್ ಮಾಡಬಾರ್ದು ಫೋನ್ನ.
ಆವು.
ಎಲ್ಲಕಂದ ಎಲ್ಲಕಂದ ಅವು ಮುದ್ದಮ್ಮ, ನೀನು ಕೈ ಮುಗಿದ್ಬಿಡ್ಕಂದ, ಕೈ ಮುಗ್ದು ಬಾ ಶಿವಸ್ವಾಮಿ ಅಂತ.
ಬಿಡು, ಪೂಜೆ ಮಾಡು ನನ್ನ ಮಗನೇ.
ಬಟ್ಗೆಟೆ ಸುಟ್ಕೊಂಡೆ ದೂರಕ್ಕೆ ಇಟ್ಕೊಂಡ್ ಮಾಡು, ದೂರಕ್ಕೆ ಇಟ್ಕೋಬೇಕಯ್ಯ.
ಗಜ ಇಟ್ಕ, ಏನಿಲ್ಲ, ಬಟ ಸುಟ್ಟುಗಳ ಇಟ್ಕ, ಏನೋಗಲ್ಲ, ಮಾಡು. ಒಂದ್ ಕೈಲಿ, ಆ ಕೈ ಬಿಡು, ಈ ಕೈನ ಇದ್ರ ಮೇಲೆ ಇಟ್ಕ, ಇದ್ರ ಮೇಲೆ, ಇದ್ರ ಮೇಲೆ, ಎದೆ ಮೇಲೆ ಹಿಂಗ್ ಇಟ್ಕ, ಹ್ಮ್, ಮಾಡು.
ಶಿವಸ್ವಾಮಿ ಒಳ್ಳೇದು ಮಾಡಪ್ಪ ಮಾದಪ್ಪ.
ದೇವತಮಿ ಮಲಪ್ಪ ಮಲಪ್ಪ.
ಹ್ಞೂ ಸಾಕು, ಕೊಟ್ಬಿಡಿ. ಆಶಿ ಮಮ್ಮಿ ಕೊಡಿ ನನ್ನ ಕಡೆ. ಹ್ಞೂ ಸಾಕು ಬಿಡಿ. ಅಯ್ಯೋ ಅಯ್ಯೋ ಅಯ್ಯೋ.
ಇದೆಲ್ಲ ಪೂಜೆ ಮಾಡಿದ್ದು ಈಗೆಲ್ಲ.
ಮಾಡ್ಬಿಟ್ಟು ಕೊಡು.
ಹಾಂ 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 ಹಾಂ.
ಸಾಕು ಬಕ್ಕಂದೇನು ಮಡಗುಡಲ್ಲಿ ಸುಟ್ಕೊಂಡೇನು ಸಾಕು. ಈ ಕಡೆ ತಿರ್ಗು. ಅಯ್ಯಯ್ಯೋ,
ಸ್ವಾಮಿ ಏನು ಮಾಡಲ್ಲ ಉತ್ತರನ.
ಹೌದಾ?
ನಾನು ಏನು ಮಾಡಲ್ಲ.
ಹ್ಞೂ ಹ್ಞೂ ನಂಗೆ ಗೊತ್ತೇನಿಲ್ಲ. ಇಲ್ಲಿ ನೋಡು ಬಂಗಾರು, ಸಾಕು ಬಾ. ಎಡಿಸ್ತಾರೆ ನಿಗ್ರದು ಮ್ಯಾಕ.
ಲಿಪ್ಸ್ಟಿಕ್ ಹಾಕಾಗಿದ್ಯಾ? ಅಕ್ಕ ಅಕ್ಕ.
ಹಾಂ, ಇಲ್ಲ ಏನ ಲಿಫ್ಟಿಗೆ ಹಾಕೊಂಡಿದ್ದ ಎಲ್ಲಕಂದ?
ಹ್ಮ್ ಇಲ್ಲಿ ಬಾಯಿಲಿ, ಇಲ್ಲೊಂದು ಬಾಯಿಲಿ.
ಹ್ಞೂ, ಲಿಫ್ಟಿಗೆ ಹಾಕೊಂಡಿದ್ದು.
ಹ್ಮ್, ಅಲ್ಲಲ್ಲಿ ಬಾಯಿಗಲ್ಲ.
ಹ್ಞೂ ಹ್ಞೂ ನಂಗೆ ಗೊತ್ತೇ ಏನಿಲ್ಲ ಬಿಡ್ಕಂದ.
ಇಲ್ಲೊಂದು ಬಾಯಿಲಿ, ಲಿಪ್ಸ್ಟಿಕ್ ಹಾಕೊಂಡು ಇಲ್ಲೊಂದು ಇಲ್ಲೊಂದು ಇಲ್ಲೊಂದು.
ಬಾ ಮತ್ತೆ ಮಡಗುಡ್ ಬಾ ಇನ್ನು ಸಾಕು ಬಾ, ಟೈಮ್ ಹೊಂಟೋಯ್ತು, ಬಸ್ ಹೊಂಟೋಯ್ತು ಹೋಗೋ.
ಬಾನ್ ಕಡೆ ಕೊಡು.
ಆಶಾ, ಲಿಫ್ಟಿಗೆ ಹಾಕೊಂಡಿದೀಯಾ ನೀನು ಅಂತಳ.
ಹಂಗೆ ಮಾಡ್ಬಿಡು.
ಯಾರು ನೋಡು?
ಗದ್ದೆಯವ್ರನ್ನ ಗೊತ್ತು.
ಹ್ಞೂ ಹ್ಞೂ ಬಾರಮ್ಮ.
ತಾತಗ ತಾತಗ ತಾತಗ.
ಬಸ್ ಬರ್ಲಿರಿ ಬಂಗಾರ. ರೆಡಿನಾ ನೀನು? ಅಮ್ಮನ ಬ್ಯಾಗ್ ಎತ್ಕೊಂಡು ರೆಡಿ ಆಗ್ಬಿಟ್ಟಿದ್ದೀರಾ? ಹೋಗೋಣ, ಒಂದು ಕಾಲು ಗಂಟೆ ಬಸ್ ಬರಲಿ.
ಅಕ್ಕಮ್ಮ.
ತೂಕ
ಅಪ್ಪ.
ಯಾನ ನಮ್ಗೆ ಆಟ ಆಗತ್ತೆ, ನಮ್ಮ ಆಟ ಆಗತ್ತೆ ಅಂತ ಜಗಳ ಆಡೋರು ಎಲ್ಲ.
ಇಲ್ಲಿ.
ಅಂತ ಅಂತೂ ಇರು ಇರು, ಇನ್ನೊಂದು ಹಾಕೊಡ್ತಾರ. ಇಲ್ಲಿ ನೋಡು ಬಂಗಾರ, ಇಲ್ಲಿ ನೋಡು.
ಬೇಗ ಬನ್ನಿ, ಬನ್ನಿ, ಬೇಗ ಬನ್ನಿ.
ದರ್ಶನ ಮಾಡಿ ಬೇಗ ಹೋಗಿ.
ಬನ್ನಿ ಬೇಗ
ಬಾ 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 ಬಾ.
ಪಾಪ ಹುಷಾರು.
ಆ ಕ್ಯೂ ನಿಂತ್ಕೊ ಊಟ ಹಾಕಿಸ್ಕೊ ಬಂದೆ ಈಗ. ಆ ಚಮಚ ತಿಕ್ಕವ ಕೈಲಿ ತಿನ್ಕ ಬಂಗಾರು. ನನ್ನ ಮಗ ಬೆಳಗ್ಗೆ ತಿಂಡಿ ತಿಂದಿಲ್ಲ ಅಂದ್ಬಿಟ್ಟು ಬಾಕ್ಸ್ ಹಾಕ ಬಂದ. ಅಲ್ಲಿ ತಿನ್ನಕ್ಕೆ ಟೈಮ್ ಸಿಗದೆ ಬಸ್ ಎಲ್ಲ ಫುಲ್ ನಿಂತ್ಕೊಂಡೆ ಬಂದಿದ್ದು. ಇವಾಗ ಹನ್ನೆರಡುವರೆ ಇವಾಗ ಊಟ. ನೀ ಬಾತ್ ತಿನ್ಕಂದ ಬಂಗಾರು. ಅದು ಬೂಂದಿ ಕಂಡ್ಬಿಡೋದು ಹುಳಿ, ಇದು ಕೇಸರಿ ಬಾತು. ಏ ಇದು ಹುಳಿ, ಇದು ಹಸ್ಲಕಾಯಿ ಹುಳಿ. ಹಾ ತಿಂದೆಯಾ? ನೀ ಬಾತ್ ತಿನ್ನು ಸಾಕು. ಇದು ತಿನ್ಕೊಂಡು ಎಷ್ಟು ಅಲ್ಲಿ ಬಾತು ಅನ್ನ ಸಾಂಬಾರು ಎಲ್ಲ ಆಯ್ತು. ಆಮೇಲೆ ಹಾಕಿಸ್ಕೊ ತಿನ್ನೋದು ಒಂದೊಂದಾಗಿ. ನೆಕ್ಸ್ಟು ಪಲಾವು ನಾವು ಹೋಗ್ಲೇ ಇಲ್ಲ ಅಲ್ಲ, ಇವ್ರಿಬ್ಬರೇ ಹಾಕಿಸ್ಕೊಂಡ್ ಬಂದಿದ್ರೆ ಸ್ವಲ್ಪ ಹಾಕ ಸ್ವಲ್ಪ ಸ್ವಲ್ಪ ಹಾಕಿಸ್ಕೊಬಿಟ್ಟಿನಿ ಅಷ್ಟೇ. ಈ ಮೇಡಮ್ನವ್ರು ಬೆಳಿಗ್ಗೆ ಬತ್ತಂದಿದ್ದು ಬಾತ್ನೆ ತಿಂತವ್ರ, ಬಿಸಿ ಬಾತ್ ತಿನ್ನು ಅಂದ್ರೆ ಇಟ್ಕೋಕಂದ್ರೆ ಬಿಸಿ ಬಿಸಿ ಆಗದ.
ನನ್ನ
ಹಾಂ ನಾ ತಿನ್ಕೊಂಡು ನನ್ನ ತಡ ಸೇರಿ ಸಾವಿರ ಕೊಟ್ಗಳಿಸ್ತಾನೆ ತೊಳ್ಕೊಬರಕ್ಕೆ ಹೋಗ್ತಾರೆ. ನಾವು ಹೋಗಿ ಅಲ್ಲಿ ಹೊರಗಡೆ ವೆಯ್ಟ್ ಮಾಡ್ತಿರೋದು. ಅಯ್ಯೋ ದೇವ್ರೇ, ಒಳ್ಳೆ ಕಾಮಿಡಿ ಅಲ್ಲ ಬಂಗಾರು, ಕಾಮಿಡಿ.
ಸೈಜ್ ಎಲ್ಲ ಚೆನ್ನಾಗಿ ಕಾಣಿಸುತ್ತಲ್ಲ, ಒಂದು ಪಿಂಕ್ ಕಲರ್ ಮೇಲೆ ಇದ್ರ ಚೆನ್ನಾಗವ.
ಅದಕ್ಕೆ ಹೆಂಗೆ ಬಡಿ ಚಾಡ್ತಾರೆ ನೋಡು.
ದೊಡ್ಡವ್ರು ಹಾಕೋಡಾಡ್ತದ, ನಮ್ಮೆಲ್ಲ ಹಾಕೋಡಾಡ್ತಾವ.
ಹಾಕಿದ್ನ ಸರಿಯದ್ದ ಅಂತ ಅದಾದ ಇದಾದ ನೋಡಿ.
ಸರಿಗಿದ್ದ ಹಾಕಂಡೆಯಾ? ಓದ್ತಾರ ತಾನೇ?
ಪುನಃ ತೆಗ್ದಾಕ್ಬಾರ್ದು, ಇಲ್ಲಾಂದ್ರೆ ಇಲ್ಲೇ ಕೊಟ್ಬಿಡು.
ಹಾ, ಬಿಚ್ಚ ಬರೋದು. ಬಿಸ್ತೀನಿ ಅಂದ್ರೆ ತಕೊಡ್ಲ. ಹಾಕತ್ತಿದೆ ತಾನೇ?
ಪುನಃ ತಂದು ಇಲ್ಲಿಗೆ ಕೊಟ್ಬಿಡ್ತೀವಿ.
ಬಿಸಿಲು ಅದಕ್ಕೆ ಹಾಕಬೇಕು.
ಆಮ್ಯಾಗ ಇಲ್ಲಿಗೆ ತಕೊಂಡೋಗಿ ಕೊಟ್ಬಿಡು ಅಂದ್ಬಿಡ್ತಾಳ, ಆ ಕಡೆ ಹೋಗವ.
ಹಾ ಹಾ, ವಾಚ
ವಾಚ್ ಬೇಡ.
ಕೈ ಕುಡ್ಕಣ. ನನ್ ಬಂಗಾರ ಬಿಸಿಲು ಟೊಪ್ಪಿ ತಗೊಂಡಿವಿ. ಹಂಗ ವಾಚು ವಾಚು ಅಂತಲ್ಲ, ವಾಚು ಕಟ್ಗಳ ಮಾಡಲ್ಲ ವಾಚ್ ಅಂತ. ಬಂಗಾರ ಹಾಯ್ ಮಾಡು. ಚಿನ್ಮಾ ಹಾಯ್. ಚಿಮಿಲಿಡ ಹಾಯ್ ಮಾಡು. ಇಲ್ಲ ಇಲ್ಲಿ ನೋಡ್ಕ ಹಾಯ್ ಮಾಡು. ಒಳಗಲೆಲ್ಲ ಅಕ್ಕಪಕ್ಕ ಎಲ್ಲ ತಿಂಡಿಗಳು, ತಿಂಡಿಗಳ ಮೇಲೆ ಕಣ್ಣು. Ice cream ice cream ice cream ಅಲ್ಲಿ ಈಗಲೇ ಕೋಲ್ಡ್ ಆಗ್ಬಿಟ್ಟದ, ಅದಕ್ಕೆ ಐಸ್ ಕ್ರೀಮ್ ತಗೊಡಲ್ಲ ಒಳಗೆ. ಜಸ್ಟ್ ಊಟ ಎಲ್ಲ ಮಾಡ್ಕೊಂಡು ಇವಾಗ ಎಕ್ಸಿಬಿಷನ್ ಒಳಗಡೆ ಬರ್ತಾ ಇದ್ವಿ. ಬಾ ಮಗಳೇ, ಮುಂದಕ್ಕೆ ಅಮ್ಮ ನಡೆಯಲ್ವ ಜಗ್ಗಲ್ಲ, ಯಾರು ಹಿಂದೆ ಆ ಕಡೆ ಈ ಕಡೆ ನೋಡೋದು. Ice cream ice cream. ಹಾ ಚೆನ್ನಾಗಿದ್ದ? ಅಲ್ಲೆಲ್ಲ ಆಟ ಆಡೋದೆಲ್ಲ ಅದ ಬಾ ಆಟ ಆಡೆ. ಎಕ್ಸಿಬಿಷನ್ ಒಳಗಡೆ ಹೋಯ್ತಾ ಇದ್ವಿ ಬಾ. ಅಲ್ಲಿ ಲತಾ ಮೇಡಮ್ ಅವರು ಟಿಕೆಟ್ ತಗೊಬರಕ್ ಹೋಗೋರೆ.
ಒಂದಿನ ಗೊತ್ತಾಗ ಕಾಲೇಜಿಂದ
ಗೊತ್ತು ಎಕ್ಸಿಬಿಷನ್.
ಅಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಮಕ್ಕಳೆಲ್ಲ ಫೋಟೋ ತೆಗೆಸ್ಕೊಂಡ್ರು. ನೆನ್ನೆ ಹಾಕಿದ್ರಲ್ಲ ಅದ್ರದ್ದು.
ಹಾ ವೀಕ್ಷಣೆ ಅಂತ ನೋಡಲ್ಲ ಪಾಪ, ಹೆಂಗ ಫೋನ್ ಹಿಡ್ಕೊಂಡು ನೋಡ್ತಿ ಇವಳು ಹಂಗೆ ತಾನೆ ಸಿನಿಮಾ. ಮೇಡಮ್ ಇಲ್ಲಿ ಯಾವ್ದೋ ಸ್ಕೆಚ್ ಹಾಕ್ತಾರ ಜೂಮ್ ಹಾಕೊಂಡು.
ತಕೊಳ್ಳವ ನಮ್ಮ ಮನೆಗಂದ ಗ್ಯಾಸ್ ಲೀಟರ್ ಇದ್ದಾರ ಮನೆ.
ಎನ್ನ ಗೊತ್ತು, ಅದಕ್ಕೆ ಚಾರ್ಜು
ನೋಡಿ ಆ ಅಣ್ಣ ತೋರ್ಸಕೊಂಡ ಆಯ್ತಾ?
ಎತ್ಕೊಬಾರ್ದವ್ರು ಹಿಡ್ಕತಾರ.
ಏನೇ ಕಣ್ಕಣ
<laughs>
ಫೋನ್ ಸಿಗ್ಲಿಲ್ವಲ್ಲ ಮೂರು.
ಇನ್ನು ಏನ್
ಚೆನ್ನಾಗಿರುತ್ತೆ, ನೀಟಾಗಿ ಮಾಡ್ತಾರೆ.
ಲತಾ
ನನ್ ಜೊತೆನೆ ತಿನ್ನೇ ಬಿಡ್ಸಿರಿ.
ಅದು ತೋರ್ನ ಅದೆಲ್ಲ ಅದಕ್ಕೆ ಎಷ್ಟೇ ಕೊಡ್ತಾರೆ ನಿನಗೆ ತಗೊಳ ಅಲ್ಲಿಂದ ಹೊರಗಡೆ ಎಲ್ಲ ಕೈ ಮುಗ್ದು ಹೋಗ್ತಾರಲ್ವಾ.
ಚಿನ್ಮ
ಪಾನಿಪುರಿ ಬೇಕು.
ಪಾನಿಪುರಿ, ಚುರ್ಮುರಿ.
ಚುರುಮುರಿ.
ಹಾಂ, ಚುರ್ಮುರಿ ಚೆನ್ನಾಗಿದ್ದ? ಚೆನ್ನಾಗಿದ್ದ. ಮಾವಿನಕಾಯಿ ಹಾಕಕ್ಕೆ ಬರುತ್ತೆ ಅದು.
ಓಕೆ, ಈ ತರ ಮಾಡಿಸ್ಬೋದು. ಈ ತರ ನಮ್ಮ ಮಾಯ ತಗೋಬೇಕು ತಗೋಬೇಕು. ಎಲ್ಲ
ತಿನ್ಕಾಲಿ ಇನ್ನೂ ನೋಡಕ್ ಹೋಗೋ.
ತಗೊಂಡಿಲ್ಲ ನೀವೇ ಕಳ್ಸು. ಹ್ಮ್ ಅಲ್ಲೆಲ್ಲ ಕುರಿ ಮರಿ, ಎಂಟು ಕಾಲಿನ ಕುರಿ ಮರಿ. ಮೂರ್ ತಿಂಗಳು ಮೇಕೆ ಸತ್ತಾಗಿರೋದು ಕುರಿ ಮರಿ. ಮೂರ್ ತಿಂಗಳಿಗೆ ಇಪ್ಪಟ್ಟು ಇರ್ತಾವ, ನಾಲ್ಕು ತಿಂಗಳಿಗೆ ಇಪ್ಪಟ್ಟೆ ಹೋಗಿರ್ತಾವ. ಹಸುವಿನ ಮೂತ್ರಪಿಂಡ, ಹಸುದು ಮೂತ್ರಪಿಂಡ, ಹಸು ಹೃದಯ,
ಅದ್ರ ಒಂಚೂರು ಕೆಡ್ದಾರ ಹೆಂಗಿಟ್ಟಾರ.
ಕರು ಲಿವರ್, ಕರು ಲಿವರ್ಗಳು, ಕಿಡ್ನಿ ಲಿವರ್ ಅದು. ಗರ್ಭಕೋಶ. ಎರಡು ತಿಂಗಳು ಹಸು, ಎರಡು ವರ್ಷ ತಿಂಗಳು, ಮೂರು ತಿಂಗಳು, ತಿಂಗಳು ಹಸು, ನಾಲ್ಕು ತಿಂಗಳು, ನಾಲ್ಕೂವರೆ ತಿಂಗಳಿಗೆ ಇಪ್ಪಟ್ಟು ಇರುತ್ತ. ಐದು ತಿಂಗಳಿಗೆ ಇಪ್ಪಟ್ಟೆ ಇರುತ್ತೆ ಕರು. ಆರು ತಿಂಗಳ ಕರು, ಏಳು ತಿಂಗಳ ಕರು, ಎಂಟು ತಿಂಗಳ ಕರು, ಒಂಬತ್ತು ಒಂಬತ್ತು.
ಚೆನ್ನಾಗಿ ಸುತ್ತಿ ಮನೆಗೆ ಬಂದು ಸೇರಿದ್ವಿ.